ಜೆಡಿಎಸ್ನಲ್ಲಿ ಮಂಡ್ಯ ಟಿಕೆಟ್ ಟೆನ್ಷನ್ ಶುರುವಾಗಿದೆ. ದೇವೇಗೌಡರ ನಿವಾಸಕ್ಕೆ ಮಂಡ್ಯ ಮುಖಂಡರು ದೌಡಾಯಿಸ್ತಾ ಇದ್ದಾರೆ. ಬಿಜೆಪಿಯೇ ಮಂಡ್ಯ ಟಿಕೆಟ್ ಅನ್ನ ಉಳಿಸಿಕೊಳ್ಳುವಂತಹ ಸಾಧ್ಯತೆ ಎದ್ದು ಕಾಣಿಸ್ತಾ ಇದೆ. ಸುಳಿವು ಸಿಗ್ತಾ ಇದ್ದಂತೆ ದೇವೇಗೌಡರ ನಿವಾಸಕ್ಕೆ ಭೇಟಿಯನ್ನ ನೀಡ್ತಾ ಇದ್ದಾರೆ ಬಿಜೆಪಿ ಇನ್ನು ಜೆಡಿಎಸ್ನ ಮುಖಂಡರು. ಇನ್ನು ಮಂಡ್ಯ ಮೈಸೂರು ಭಾಗದ ಮುಖಂಡರು ಗೌಡರ ಭೇಟಿಗೆ ದೌಡಾಯಿಸ್ತಾ ಇದ್ದಾರೆ. ಬೆಂಗಳೂರಿನ ಪದ್ಮನಾಭನಗರ ನಿವಾಸಕ್ಕೆ ಬಂದಿರುವಂತದ್ದು ಮುಖಂಡರು. ಮಂಡ್ಯ ಮೈಸೂರು ಭಾಗದ ಶಾಸಕರು, ಪರಿಷತ್ನ ಸದಸ್ಯರು ಭೇಟಿಯನ್ನ ನೀಡ್ತಾ ಇದ್ದಾರೆ. ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ ದೇವೇಗೌಡ, ನಿಖಿಲ್ ಕುಮಾರಸ್ವಾಮಿ, ಮಾಜಿ ಸಚಿವ ಡಿಸಿ ತಮ್ಮಣ್ಣ, ಸಿಎಸ್ ಪುಟ್ಟರಾಜು, ಶಾಸಕ ಎಸ್ಟಿ ಮಂಜು ಅವರು ಜೊತೆಗೆ ಮಾಜಿ ಶಾಸಕರಾದಂತಹ ಡಾಕ್ಟರ್ ಕೆ ಅನ್ನದಾನಿ, ರವೀಂದ್ರ ಶ್ರೀಕಂಠಯ್ಯ, ನಾಗಮಂಗಲದ ಸುರೇಶ್ ಗೌಡ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿರುವಂತದ್ದು. ಮಂಡ್ಯದಲ್ಲಿ ಸುಮಲತಾ ಅವರಿಗೆ ಬಿಜೆಪಿ ಟಿಕೆಟ್ ನೀಡುವಂತಹ ಭರವಸೆ ಇದೆ. ಇನ್ನು ಮೈಸೂರು ಕೊಡಗು ಕ್ಷೇತ್ರ ಜೆಡಿಎಸ್ಗೆ ಬಿಟ್ಕೊಡುವಂತಹ ಸಾಧ್ಯತೆ ಇರುವಂತದ್ದು. ಮೈಸೂರು ಟಿಕೆಟ್ ಇನ್ನು ಸಾರಾ ಮಹೇಶ್ ಅವರಿಗೆ ನೀಡುವಂತಹ ಸಾಧ್ಯತೆ ಇದೆ. ಬಿಜೆಪಿಯ ಈ ಒಂದು ನಿರ್ಧಾರದಿಂದಾಗಿ ಜೆಡಿಎಸ್ನಲ್ಲಿ ಟೆನ್ಷನ್ ಶುರುವಾಗಿದೆ. ಮಂಡ್ಯ ಕ್ಷೇತ್ರ ಜೆಡಿಎಸ್ ಕೈ ತಪ್ಪೋದು ಬೇಡ ಅನ್ನುವಂಥದ್ದು ಕೆಲವರ ನಿಲುವಾಗಿದೆ. ಈ ಬಾರಿ ಮಂಡ್ಯವನ್ನ ಜೆಡಿಎಸ್ ತೆಕ್ಕೆಗೆ ತೆಗೆದುಕೊಳ್ಬೇಕು ಅನ್ನುವಂತಹ ವಿಚಾರ ಕೂಡ ಈಗಾಗಲೇ ಜೆಡಿಎಸ್ನ ಹಲವು ಮುಖಂಡರು ಕೂಡ ಪ್ರಸ್ತಾಪವನ್ನ ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ದೌಡಾಯಿಸ್ತಾ ಇರುವಂತದ್ದು. ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ತೆಗೆದುಕೊಳ್ಳಿ ಅಂತ ಹೇಳಿ ಮುಖಂಡರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಮೊನ್ಮೊನ್ನೆ ಅಷ್ಟೇ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆಯನ್ನ ನೀಡಿದ್ರು, ನಾನು ಮಂಡ್ಯ ಕ್ಷೇತ್ರದ ಆಕಾಂಕ್ಷಿನೇ ಅಲ್ಲ ಅಂತ ಹೇಳಿ ಹೇಳಿದ್ರು. ಮಂಡ್ಯ ಕ್ಷೇತ್ರದಲ್ಲಿ ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರು ಅಥವಾ ಬಿಜೆಪಿಯಿಂದಾಗಿ ಇನ್ನು ಸುಮಲತಾ ಅವರು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಜೊತೆಗೆ ಪೈಪೋಟಿ ಇದೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇತ್ತು. ಆದ್ರೆ ಯಾವಾಗ ನಿಖಿಲ್ ಕುಮಾರಸ್ವಾಮಿ ಅವರು ನಾನು ಮಂಡ್ಯ ಟಿಕೆಟ್ ಆಕಾಂಕ್ಷಿನೇ ಅಲ್ಲ ಅಂತ ಹೇಳಿ ಹೇಳ್ಬಿಟ್ರು, ಆ ಒಂದು ಹೇಳಿಕೆಯನ್ನ ಕೊಟ್ರು, ಅಲ್ಲಿಂದ ಶುರುವಾಯ್ತು ನೋಡಿ, ಬಿಟ್ಕೊಡ್ಬಾರ್ದು ಬಿಜೆಪಿಗೆ ಅನ್ನುವಂತಹ ವಿಚಾರವನ್ನ ಇನ್ನು ಜೆಡಿಎಸ್ನ ನಾಯಕರು ಕೆಲವರು ಏನಿದ್ದಾರೆ, ಪ್ರಮುಖ ಮುಖಂಡರು ಏನಿದ್ದಾರೆ, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ತೆಗೆದುಕೊಳ್ಳಿ, ಜೆಡಿಎಸ್ಗೆ ತೆಗೆದುಕೊಳ್ಳಿ ಮಂಡ್ಯ ಕ್ಷೇತ್ರವನ್ನ ಅಂತ ಹೇಳಿ ಪ್ರಮುಖರು ಆಗ್ರಹವನ್ನ ಮಾಡ್ತಾ ಇದ್ದಾರಂತೆ. ಜೆಡಿಎಸ್ಗೆ ಮಂಡ್ಯ ಹೃದಯ ಇದ್ದಂತೆ, ಅದನ್ನ ಬಿಟ್ಕೊಡ್ಬೇಡಿ ಅಂತ ಹೇಳಿ ಕೆಲವು ನಾಯಕರು ಪಟ್ಟನ್ನ ಹಿಡಿತಾ ಇದ್ದಾರೆ.